ದೇವರು, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಡಿಸ್ಕಷನ್ ಬಂದ್ಬಿಟ್ಟದೆ, ಬೈಕ್ಗಳಲ್ಲಿ ನಾರ್ಮಲ್ ಡಿಸ್ಪ್ಲೇ ಬೆಟರ ಇಲ್ಲ ಡಿಜಿಟಲ್ ಡಿಸ್ಪ್ಲೇ ಬೆಟರ, ಯಾವುದು ಬೆಸ್ಟು ಯಾವುದು ವರ್ಸ್ಟು, ಅದಕ್ಕೂ ಇದಕ್ಕೂ ಏನು ಕಂಪ್ಯಾರಿಸನು ಫುಲ್ಲು ಡೀಟೇಲ್ ಆಗಿ ನೋಡ್ಕೊಂಡು ಹೋಗೋಣ. ಸೊ ಅಮೌಂಟ್ ಏನಿರುತ್ತೆ, ಅಡ್ವಾಂಟೇಜ್ ಏನಿದೆ, ಡಿಸ್ಅಡ್ವಾಂಟೇಜ್ ಇದೆ, ಇದಕ್ಕೇನು ಅಮೌಂಟ್ ಇದೆ, ಅದಕ್ಕೇನು ಅಮೌಂಟ್ ಇದೆ, ಅಂದರೆ ನಾರ್ಮಲ್ಗೆ ಅಮೌಂಟ್ ಏನಿದೆ, ಡಿಜಿಟಲ್ಗೆ ಅಮೌಂಟ್ ಏನಿದೆ, ಎರಡು ನೋಡ್ತಾ ಹೋಗೋಣ. ಸೊ ಗಿರೀಶ್ ಅಣ್ಣ ಅನ್ನೋರು ಕೂಡ ಒಂದು ಡೌಟ್ ಕೇಳಿದ್ದಾರೆ, ಬ್ರೋ ಈ ಬೈಕಲ್ಲಿ ಯಾವುದು ಚಾಯ್ಸ್ ಮಾಡಿದ್ರೆ ಬೆಸ್ಟ್ ಇದೆ ಬ್ರೋ, ಯಾವ್ದು ಚೆನ್ನಾಗಿದೆ ಅಂತ. ಸೊ ಆ ವೇಡ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ಕೊ ಹೋಗೋಣ. ಫೈನಲ್ ಆಗಿ ಯಾವ್ದು ಬೆಸ್ಟ್ ಅನ್ನೋದನ್ನ ನಾನು ಲಾಸ್ಟಲ್ಲಿ ಹೇಳ್ಕೊ ಹೋಗ್ತೀನಿ ವಿಡಿಯೋದಲ್ಲಿ. ಸೊ ಬನ್ನಿ ಇವಾಗ ಎರಡನ್ನು ನೋಡ್ಕೊ ಹೋಗೋಣ. ಅದರಲ್ಲಿರೋ ಅಡ್ವಾಂಟೇಜ್ ಏನೋ, ಅಮೌಂಟ್ ಏನು ಬರುತ್ತೆ, ಅದಕ್ಕೆ ಅಮೌಂಟ್ ಎಷ್ಟಿದೆ, ಇದರಲ್ಲಿ ಇರೋ ಅಡ್ವಾಂಟೇಜ್ ಏನೋ, ಅಮೌಂಟ್ ಏನು ಬರುತ್ತೆ, ಮತ್ತು ಇದರಲ್ಲಿ ಏನು ಡಿಸ್ಅಡ್ವಾಂಟೇಜ್ ಇದೆ, ಅದರಲ್ಲಿ ಏನು ಡಿಸ್ಅಡ್ವಾಂಟೇಜ್ ಇದೆ, ಎರಡನ್ನು ನೋಡ್ಕೊಂಡು ಎರಡನ್ನು ಕಂಪೇರ್ ಮಾಡ್ಕೊಂಡು ಫೈನಲ್ ಆಗಿ ಯಾವ್ದು ತಕಂದ್ರೆ ಬೆಸ್ಟು ಯಾವುದು ಬೆಟರ್ ಅನ್ನೋದನ್ನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬನ್ನಿ ಒಳಗಡೆ ಇನ್ಸೈಡ್ ನುಗ್ಗೋಣ, ಇವಾಗ ಆಫ್ಟರ್ ಡಿಸ್ಕಷನ್ ಮಾಡೋಣ. ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗಿರೀಶ್ ಅಣ್ಣ ಅನ್ನೋರೊಬ್ಬರು ಒಂದು ಡೌಟ್ ಕೇಳಿದ್ದಾರೆ. ಸೊ ಡೌಟ್ ಕೇಳಿದ್ರೆ ಅನ್ನೋದಕ್ಕಿಂತ ಕ್ಲಾರಿಫಿಕೇಶನ್ ಕೇಳಿದರೆ, ಬ್ರೋ ನಾರ್ಮಲ್ ಡಿಸ್ಪ್ಲೇ ಬೈಕ್ಗಳು ಪರ್ಚೇಸ್ ಮಾಡೋದು ಬೆಟರಾ ಇಲ್ಲ ಡಿಜಿಟಲ್ ಡಿಸ್ಪ್ಲೇ ಬೈಕ್ಗಳು ಪರ್ಚೇಸ್ ಮಾಡೋದು ಬೆಟರಾ ಅಂತ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾವುದು ಬೆಸ್ಟು ಯಾವುದು ವರ್ಸ್ಟು ಎರಡನ್ನೂ ನೋಡೋಣ. ಜೊತೆಗೆ ಅದರಲ್ಲಿ ಅಮೌಂಟ್ ವೈಸಲ್ಲಿ ಏನೇನು ಚೇಂಜಸ್ ಆಗುತ್ತೆ ವೇಡ್ರಿಂದ, ಜೊತೆಗೆ ಬೆನಿಫಿಟ್ಸ್ಗಳೇನು, ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು, ಎರಡನ್ನೂ ನೋಡ್ಕೊಂಡು ಹೋಗೋಣ. ಸೊ ನಾವು ಫಸ್ಟ್ ಇವಾಗ ಜನರಲ್ ಆಗಿ ಬೇಸಿಕ್ ಡಿಸ್ಪ್ಲೇ ಏನು ಬರುತ್ತೆ ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ಕೊ ಹೋಗೋಣ. ನಾವು ಜನರಲ್ ಸ್ಟಾರ್ಟಿಂಗಿಂದ ತುಂಬ ಲಾಂಗ್ ಟೈಮಿಂದ ನೋಡ್ಕೊಂಬಂದಿರೋದು, ಫಸ್ಟ್ ಸ್ಟಾರ್ಟಿಂಗಿಂದ ಬಂದಿರೋದು ಏನಪ್ಪ ಅಂದರೆ ಬೇಸಿಕ್ ಡಿಸ್ಪ್ಲೇನೆ. ಸೊ ಅದ್ರದ್ದು ಪ್ರೆಸೆಂಟ್ ವೈಸ್ ನೋಡ್ಕೊಂಡು ಹೋಗೋಣ. ಆಮೇಲೆ ಆ ವೇಡಕ್ಕೂ ಇರೋ ಕಂಪ್ಯಾರಿಸನ್ನು ಮತ್ತು ಆ ವೇಡಕ್ಕಿರೋ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜಸ್ ಏನಿದೆ ಅನ್ನೋದನ್ನ ಡಿಸ್ಕಷನ್ ಮಾಡ್ಕೊಂಡು ಹೋಗೋಣ. ಸೊ ಇವಾಗ ನಾವು ಜನರಲ್ ಆಗಿ ಏನು ನೋಡ್ತಿದ್ದೀವಿ, ಬೇಸಿಕ್ ಡಿಸ್ಪ್ಲೇ ಇದು ಬಂದ್ಬಿಟ್ಟಿದೆ. ನಾವು ತುಂಬ ಲಾಂಗ್ ಟೈಮಿಂದ ನೋಡ್ಕೊ ಬಂದಿದ್ವಿ. ಸ್ಟಾರ್ಟಿಂಗಿಂದ ಏನು ಜನ್ರೇಟ್ ಮಾಡಿದ್ರು ಬೈಕ್ಗಳನ್ನ, ಅದರಲ್ಲಿ ನಂಬರ್ ವೈಸು ರೌಂಡ್ ಹಾಕಿ 1 2 3 ಈ ಥರ ಇತ್ತು. ಅದರಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ, ಅಷ್ಟು ಡಮ್ಮಿ ಅಲ್ಲ, ಸ್ಟಾರ್ಟಿಂಗ್ ಕಂಡಿಡಿದಾಗ ಆ ಥರ ಇತ್ತು. ಆಫ್ಟರ್ ನೆಕ್ಸ್ಟ್ ವೈಸಲ್ಲಿ ಬಂದಾಗ ಒಂದು ಲಾಂಗ್ ಟೈಮಿಂದ ನಾವು ನೋಡಿರೋ ಡಿಸ್ಪ್ಲೇಗಳಲ್ಲಿ ಏನಿತ್ತು ಅಂದರೆ ಈ ಸ್ಪೀಡೋಮೀಟ್ರ್ ಇತ್ತು. ಇವಾಗ ನಾವು ಪ್ರೆಸೆಂಟಾಗಿ RPM ಇವೆಲ್ಲ ನೋಡ್ತೀವಲ್ಲ, ಇದೆಲ್ಲ ಇರಲಿಲ್ಲ ಯಾವುದೇ ಬೈಕಾದ್ರೂ ಅಷ್ಟೇ. ಸೊ ಅವರಲ್ಲೆಲ್ಲ ಏನಂದರೆ ಜನರಲ್ ಆಗಿ ನಾವು ಸ್ಪೀಡ್ದು ಏನಿರುತ್ತೆ ಸ್ಪೀಡೋಮೀಟರ್ ಇದೊಂದು ನಾವು ನೋಡ್ಬೋದಿತ್ತು. ಅದರಲ್ಲಿ ಏನಪ್ಪ ಅಂದರೆ ನಮ್ಗೆ ಗೊತ್ತಿರೋ ಪ್ರಕಾರ 1ರಿಂದ 10, 20, 50 ಈ ಥರ ನಂಬರ್ಸ್ಗಳಲ್ಲಿ ನಾವು ಅದನ್ನು ಕಾಣ್ತಿದ್ವಿ. ಅದ್ರ ಮುಂದೆಗಡೆ ವಾಚ್ ನಂಬರ್ ಡಿಜಿಟಲ್ ಹಿಂಗೆ ಗೀಟ್ ಏನು ಹಾಕಿರ್ತಾರೆ ಆ ಥರ ಇತ್ತು. ಆಫ್ಟರ್ ನೆಕ್ಸ್ಟ್ ಅಪ್ಗ್ರೇಡ್ ವರ್ಷನಲ್ಲಿ ಡಿಜಿಟಲ್ ಬಂದಿದೆ. ಸೊ ಇವಾಗ ನಾವು ಫಸ್ಟು ಬೇಸಿಕ್ ಮಾತಾಡ್ಕೊಬಿಡೋಣ. ಆಫ್ಟರ್ ವೇಡ್ರಲ್ಲಿ ಯಾವುದು ಬೆಸ್ಟು ಯಾವುದು ವರ್ಸ್ಟು, ನಾವು ಯಾವ್ದು ತಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನಾನು ಜೆನ್ಯೂನ್ ಆಗಿ ಇನ್ಫಾರ್ಮ್ ಮಾಡ್ತೀನಿ. ಸೊ ನಿಮ್ಗೆ ಯಾವುದು ಇಷ್ಟ ಆಗಿರುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸ್ತಾ ಹೋಗಿ. ಸೊ ಇವಾಗ ಬೇಸಿಕ್ ಡಿಸ್ಪ್ಲೇ ನಾವು ಸ್ಟಾರ್ಟಿಂಗ್ ಏನು ನೋಡ್ತಿದ್ವಿ ಅಂದರೆ, ಫಸ್ಟ್ ಬೇಸಿಕ್ ಡಿಸ್ಪ್ಲೇಗಳಲ್ಲೆಲ್ಲ ಜನರಲ್ ಆಗಿ ನಮ್ಗೆ ಗೊತ್ತಿರೋ ಹಂಗೆ ಈ ನಂಬರಲ್ಲಿ ಇರೋ ಸ್ಪೀಡೋಮೀಟರ್ ಒಂದು ಸಿಕ್ಕಿತ್ತು. ನೆಕ್ಸ್ಟು ಆಫ್ಟರ್ ಲೆಫ್ಟಲ್ಲಿ ಒಂದು ಪೆಟ್ರೋಲ್ ಟ್ಯಾಂಕ್ ಪಾಯಿಂಟ್ ವೈಸು ಏನಿರುತ್ತೆ, ಪೆಟ್ರೋಲು 1 ಪಾಯಿಂಟ್ ಇದೆ 2 ಪಾಯಿಂಟ್ ಇದೆ ಅನ್ನೋದು ಅದೊಂದು ನೋಡ್ಬೋದಿತ್ತು. ಅದಾದಮೇಲೆ ಏನಪ್ಪ ಅಂದರೆ ಇಂಡಿಕೇಶನ್ ಒಂದು ರೂಟ್ ಸಿಂಬಲ್ ಥರ ತೋರಿಸಿದ ಇಂಡಿಕೇಶನ್ ಒಂದು ಸಿಗೋದು. ಜನರಲಾಗಿ ನಮಗೆ ಸ್ಟಾರ್ಟಿಂಗ್ ಡಿಸ್ಪ್ಲೇಗಳಲ್ಲಿ ಇಷ್ಟೇ ಸಿಗ್ತಿರೋದು, ಜಾಸ್ತಿ ಏನು ಇನ್ಕ್ಲೂಡಿಂಗ್ ಏನು ಮಾಡ್ತಿರ್ಲಿಲ್ಲ. ಸೊ ಬೇಸಿಕ್ ಡಿಸ್ಪ್ಲೇ ಏನಿತ್ತು ಅದು ಇಷ್ಟು ಸಿಗ್ತಿತ್ತು. ಸೊ ಆಫ್ಟರ್ ನೆಕ್ಸ್ಟ್ ಬೇಸಿಕ್ ಡಿಸ್ಪ್ಲೇನ ಏನು ಮಾಡಿದ್ರು, ಸ್ವಲ್ಪ ಚೇಂಜಸ್ ಮಾಡಿ ಆ ಇಂಡಿಕೇಶನ್ ಜೊತೆಗೆ ಇಂಜಿನು ಮತ್ತು ಆಯಿಲು ಹೀಟಿಂಗ್ ಇದೆ ಇವೆಲ್ಲ ಕಂಡೀಷನ್ ಗೊತ್ತಾಗೋ ಥರ ಅದರಲ್ಲೇ ಇನ್ಕ್ಲೂಡ್ ಮಾಡಿ ಸೇರಿಸಿದ್ರು. ಸೊ ನಮ್ಗೆ ಆಫ್ಟರ್ ಬಂದ ಬೈಕ್ಗಳಲ್ಲಿ ಇದೊಂದು ಪ್ಲಸ್ ಪಾಯಿಂಟ್ ಆಗಿ ಇಷ್ಟು ಸಿಗೋದು. ಏನು ಅಂದರೆ ಇಂಡಿಕೇಶನ್ ಲೆಫ್ಟು ರೈಟು ಜೊತೆಗೆ ಪ್ಲಸ್ ಇಂಜಿನ್ದೊಂದು ಲೋಗೋ ಥರ ಇರುತ್ತೆ, ಅದ್ರದ್ದು ನಮ್ಗೇನಂದರೆ ಬೈಕ್ ಹೀಟ್ ಆಗಿದೆಯಿಲ್ವ ಅನ್ನೋ ಅದೊಂದು ಇಂಡಿಕೇಶನ್ ಒಂದು ಸಿಗೋದು ನಮಗೆ. ಅದ್ರ ಜೊತೆಗೆ ಇನ್ನೊಂದು ಏನು ಅಂದರೆ ಮಾಮೂಲಿ ಪೆಟ್ರೋಲ್ ವೈಸ್ ಒಂದು ಸಿಗೋದು, RPM ಒಂದು ಸಿಗೋದು, ಮತ್ತು ಈ ಕಡೆ ಸ್ಪೀಡೋಮೀಟರ್ ಒಂದು ಸಿಗೋದು. ಇಷ್ಟನ್ನು ನಾವು ಬೇಸಿಕ್ ಡಿಸ್ಪ್ಲೇಗಳಲ್ಲಿ ಅಪ್ಗ್ರೇಡ್ ವರ್ಷನ್ಗಳನ್ನು ನೋಡ್ಕೊ ಬರ್ಬೋದಿತ್ತು. ಆಫ್ಟರ್ ನೆಕ್ಸ್ಟು ಬಂದು ಅಪ್ಗ್ರೇಡ್ ವರ್ಷನ್ ಏನಂದರೆ ಡಿಜಿಟಲೀಕರಣ ಆಗುತ್ತೆ. ಆಗ ಡಿಜಿಟಲಿ ಚೇಂಜ್ ಆಗ್ತಾ ಹೋಗುತ್ತೆ. ಡಿಜಿಟಲಿ ಬಂದಾಗ ನಾವೇನಂದರೆ ತುಂಬ ನೋಡ್ಬೋದು. ಸ್ಟಾರ್ಟಿಂಗ್ ಬಂದು ಡಿಜಿಟಲಲ್ಲಿ ಏನಿತ್ತು ಅಂದರೆ ಜನರಲಾಗಿ ಸ್ಪೀಡ್ ಏನು ಹೋಗುತ್ತೆ ಅದು ನಂಬರ್ಸ್ಗಳಲ್ಲಿ ಕಾಣಿಸ್ತಾ ಇತ್ತು. ಪೆಟ್ರೋಲು ಅಷ್ಟೇ, ಕೆಲವರಲ್ಲಿ ಮಾಮೂಲಿ ಸೇಮ್ ಪಾಯಿಂಟಲ್ಲೇ ಮೇಂಟೈನ್ ಮಾಡಿದ್ರೆ ಇನ್ನು ಕೆಲವು ಪೆಟ್ರೋಲ್ ಕೂಡ ಡಿಜಿಟಲಿ ಕೂಡ ನೋಡ್ತಾ ಇರ್ಬೋದು. ಅದ್ರ ಜೊತೆಗೆ ಏನಂದರೆ ಲೆಫ್ಟು ರೈಟ್ ಇಂಡಿಕೇಷನು ಮತ್ತು ನಮ್ಮದು ಓಲ್ಡ್ ಇದರಲ್ಲಿ ಏನಿರುತ್ತೆ ಬೇಸಿಕ್ಕಲ್ಲಿ ಅದೇ ಇದನ್ನು ಇಂಜಿನ್ ಇದು ಲೋಗೋಗಳೆಲ್ಲ ಅದರಲ್ಲಿ ಇದರಲ್ಲೂ ಸೆಟ್ ಮಾಡಿದ್ರು, ಸೇಮ್ ಇತ್ತು. ಸೊ ಇದು ಬಂದು ಸ್ಟಾರ್ಟಿಂಗ್ ಬಂದು ಡಿಜಿಟಲಲ್ಲಿ. ಆಫ್ಟರ್ ನೆಕ್ಸ್ಟ್ ಬರೋ ಡಿಜಿಟಲ್ ಏನಂದರೆ ಇನ್ನೂ ಅಪ್ಗ್ರೇಡ್ ಆಗುತ್ತೆ, ಇನ್ನೂ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಅದರಲ್ಲಿ ಏನೇನಪ್ಪ ಚೇಂಜಸ್ ಆಗ್ತಾ ಹೋಗುತ್ತೆ ಅಂದರೆ ಫುಲ್ಲು ಡಿಜಿಟಲೀಕರಣ ಆಗುತ್ತೆ. ಈ ಡಿಜಿಟಲಲ್ಲಿ ಏನಪ್ಪ ಅಂದರೆ ಇದು ಬಂದ್ಬಿಟ್ಟಿದೆ ಸೆನ್ಸರ್ ಮುಖಗಳ ಮುಖಾಂತರ ವರ್ಕ್ ಆಗುತ್ತೆ. ಸೊ ನಮ್ಮ ಇಂಜಿನ್ ಗಾಡಿಗಳು ಏನಾಗುತ್ತೆ ಅಂದರೆ ಅದು ಡಿಜಿಟಲಿ ಬಂದ್ಬಿಟ್ಟು ಫುಲ್ಲು ಸೆನ್ಸರ್ ಕನೆಕ್ಟ್ ಆಗಿ ಸೆನ್ಸರ್ ಮುಖಾಂತರ ವರ್ಕ್ ಆಗುತ್ತೆ. ಇದರಲ್ಲಿ ನಾವು ಏನೇ ಚೇಂಜಸ್ ಮಾಡ್ತೀವಿ ಅಂದ್ರೂ ಲ್ಯಾಪ್ಟಾಪ್ಗೆ ಹಾಕ್ಬಿಟ್ಟು ಸಿಸ್ಟಮ್ ಮುಖಾಂತರ ನಾವು ಡಿಜಿಟಲಲ್ಲಿ ಚೇಂಜ್ ಮಾಡಬೇಕು. ಮ್ಯಾನ್ಯುವಲಿ ಯಾರು ಕಿತ್ತು ಗೀತು ತುರ್ಕಿ ಹಾಕಿ ಕ್ಲಿಯರ್ ಮಾಡಿಸ್ಕೊಬಿಡ್ಬೋದು. ಸೊ ಡಿಜಿಟಲಲ್ಲಿ ಅದೊಂದು ಮೈನಸ್ ಪಾಯಿಂಟ್ ಆಗುತ್ತೆ. ಮೈನಸ್ ಪಾಯಿಂಟ್ ಏನಿಲ್ಲ, ಅಪ್ಗ್ರೇಡ್ ವರ್ಷನ್ ಚೆನ್ನಾಗಿದೆ. ಇವಾಗ ಎಲ್ಲ ಕಡೆ ಆಲ್ಮೋಸ್ಟು ಸಿಸ್ಟಮ್ ಹಾಕಿ ಚೆಕ್ ಮಾಡ್ತಾರೆ. ಸೊ ಅದರಲ್ಲಿ ಮೈನಸ್ ಅಂತ ಹೇಳಂಗೆ ಇಲ್ಲ, ಚೆನ್ನಾಗಿದೆ. ಓಕೆ, ಅದರಲ್ಲಿ ಡಿಜಿಟಲಲ್ಲಿ ನಾವು ಡಿಸ್ಪ್ಲೇ ಏನೇನು ನೋಡ್ಬೋದಪ್ಪ ಅಂದರೆ ಟೈಮ್ ಕೂಡ ಇನ್ಕ್ಲೂಡಿಂಗ್ ಮಾಡಿರ್ತಾರೆ. ನಾರ್ಮಲಿ ಇವಾಗೆಲ್ಲ ಟೈಮ್ ಕೂಡ ಇರ್ತವೆ, ಬೇಸಿಕ್ ಡಿಜಿಟಲಿ ನಾರ್ಮಲ್ ಇಲ್ಲಿ ಅವು. ಸೊ ಬೇಸಿಕ್ಗಳಲ್ಲಿ ಏನಿರುತ್ತೆ ನಂಬರ್ ವೈಸಲ್ಲಿ ಅದರಲ್ಲಿ ಟೈಮ್ ಸಿಗ್ತಾ ಇರಲಿಲ್ಲ ನಮಗೆ. ಈ ಡಿಜಿಟಲಲ್ಲಿ ಏನಪ್ಪ ಪ್ಲಸ್ ಅಂದರೆ ಟೈಮು ಕೂಡ ಸಿಗುತ್ತೆ ನಮಗೆ. ಫ್ಲೋ ಅದರಲ್ಲಿ ಇವಾಗ ಬರೋ ಅಪ್ಗ್ರೇಡ್ ಹೈಬ್ರಿಡ್ ವರ್ಷನ್ಗಳಲ್ಲಿ ನಾವಿಗೇಷನು ತುಂಬ ಅಪ್ಡೇಟ್ ಮಾಡಿದೆ. ನಮ್ಮ ಫೋನ್ ಏನಿದೆ ತೆಗೆದು ಒಳಗೆ ಹಾಕ್ತಿದ್ದೀವಿ ನಾವು ಬೈಕ್ಗೆ ಅಂತ ಹೇಳ್ಬೋದು. ಬೈಕ್ ಡಿಜಿಟಲಿ ಮೀಟರ್ ಏನಿದೆ ಅದ್ರ ಒಳಕ್ಕೇ ನಮ್ಮ ಫೋನ್ಗಳು ಇಕ್ಬಿಟ್ಟಿದ್ದೀವಿ ಅಂದ್ಕೊಳ್ಬೋದು. ಯಾಕೆಂದರೆ ಬ್ಲೂಟೂತ್ ಕನೆಕ್ಟಿವಿಟಿ ಮಾಡಿದ್ವಿ ಅಂದರೆ ನಮ್ಮ ಪ್ರತಿಯೊಂದು ಮೆಸೇಜು, ಕಾಲ್ಸು, then ನಮ್ಮ ನ್ಯಾವಿಗೇಷನ್ ಏನಿರುತ್ತೆ ಅದರಲ್ಲೆಲ್ಲ ತೋರಿಸ್ತಾ ಹೋಗ್ತಿರುತ್ತೆ. ಅದ್ರ ಜೊತೆಗೆ ನಾವೆಲ್ಲ ಒಂದು ಕಡೆ ಹೋಗ್ಬೇಕು ಅಂದಾಗ ಮ್ಯಾಪ್ ಹಾಕೊಂಡಾಗ ಅದರಲ್ಲಿ ಫುಲ್ಲು ಕೆಲವರಲ್ಲಿ ಫುಲ್ಲು ಇದೇ ಬಂದ್ಬಿಡುತ್ತೆ ಲೊಕೇಶನ್, ನಾವು ಏನು ಹೋಗ್ತಾ ಇದ್ದೀವಿ ಅದ್ರದ್ದು ರೂಟೇ ಬರುತ್ತೆ. ಇನ್ನು ಕೆಲವು ಬೈಕಲ್ಲಿ ಏನೇನಂದರೆ ಸ್ಟಾರ್ಟಿಂಗ್ ಬಂದು ಡಿಜಿಟಲಲ್ಲಿ ಜಸ್ಟ್ ಲೆಫ್ಟು ರೈಟು ಅನ್ನೋದು ರೂಟ್ಗಳು ಇಂಡಿಕೇಶನ್ ಮಾತ್ರ ಸಿಗ್ತಾಯಿತ್ತು. ಸೊ ಇವಾಗ ಬಂದಿರೋ ನಾವಿಗೇಷನ್ ಚೇಂಜ್ ಆಗಿರೋ ಅಪ್ಗ್ರೇಡ್ ಆಗಿರೋದ್ರಲ್ಲಿ ತುಂಬ ಕಂಫರ್ಟ್ಫುಲ್ ಆಗಿದೆ. ಸೊ ನಾವು ಬೈಕಲ್ಲಿ ಹಿಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ಮುಂದೆಗಡೆ ಎಲ್ಲ ನೋಡ್ಕೊಂಡು ಪಕ್ಕದಲ್ಲಿ ಹೋಗೋರಿಗೆಲ್ಲ ಗುದ್ದೋ ಅವಶ್ಯಕತೆ ಇಲ್ಲ. ಸೊ ಇದರಲ್ಲಿ ಆರಾಮಾಗಿ ನಮ್ಮ ಮೊಬೈಲ್ನ ಡಿಜಿಟಲಿಗೆ ಹಾಕೊಂಡಿದ್ದೆ ಹೋಗ್ತಾ ಇರ್ಬೋದು. ಮತ್ತು ನಾವು ಫೋನ್ ಅಡಾಪ್ಟ್ರು ಮತ್ತು ಇದೆಲ್ಲ ತಗೊಳ್ಳೋ ಅವಶ್ಯಕತೆ ಏನಿಲ್ಲ. ಅದರಲ್ಲಿ ಕೆಲವು ಸಲ ಬಿತ್ತು ಅಂದರೆ ಫೋನ್ ಕೂಡ ಹೋಗುತ್ತೆ. ಸೊ ಇದರಲ್ಲಿ ಪ್ಲಸ್ ಪಾಯಿಂಟ್ ಆಗುತ್ತೆ ಇವೆಲ್ಲ. ಯಾಕೆಂದರೆ ನಾನೇನೇ ಒಂದು ಟೈಮ್ ಬೀಳಿಸ್ಕೊಂಡು ಫೋನ್ ಡಿಸ್ಪ್ಲೇ ಎಲ್ಲ ಹೊಡೆದಾಕೊಂಡಿದ್ದೀನಿ. ಸೊ ಆ ಹೋಲ್ಡರ್ ಏನಿರುತ್ತೆ ಹಾಕೊಂಡು ಹೋಗ್ಬೇಕಾದ್ರೆ ಅದನ್ನ ನೋಡ್ಕೊಂಡು ಯಾವುದೋ ಒಂದು ಗುಂಡಿ ಪಂಡಿ ಬಿಟ್ಟೆ ಅಂದರೆ, ಮಿಸ್ಸಾಗಿ ಬೀಳ್ತು ಅಂದರೆ ಹೋಯ್ತು ಫೋನು. ಸೊ ನಮ್ಮದು ಒಂದು ಟೈಮ್ ಹೋಗಿತ್ತು, ಬಿದ್ದು ಗುಂಡಿಗೆ ಬಿದ್ದೇಟ್ಕೆನೆ ಹೋಲ್ಡ್ರೆ ಕಟ್ಟಾಗಿ ಫೋನ್ ಡಿಸ್ಪ್ಲೇನೇ ಹೊಡೆದೋಗಿತ್ತು. ಸೊ ಇಂಥ ನೆಗೆಟಿವಿಟಿ ಎಲ್ಲ ಇವಾಗೆಲ್ಲ ಕಡಿಮೆ ಆಗುತ್ತೆ ಈ ಡಿಜಿಟಲಲ್ಲಿ. ಯಾಕೆಂದರೆ ಇದರಲ್ಲಿ ನ್ಯಾವಿಗೇಷನ್ ಎಲ್ಲ ಫುಲ್ಲು ಅಪ್ಗ್ರೇಡ್ ಮಾಡಿದ್ರಿಂದ, ಅಪ್ಡೇಟ್ ಇರೋದ್ರಿಂದ ಆ ತಗೊಂಡು ಹೋಗ್ಬಿಟ್ಟಿದ್ದೆ ಡಿಜಿಟಲಿನ ಅದ್ರ ಒಳಕ್ಕೆ ತುರುಕ್ಬಿಟ್ಟಿದ್ದಾರೆ. ಏನು ನಮ್ಮ ಫೋನ್ ಅದ್ರ ಒಳಕ್ಕೆ ಹಾಕ್ಬಿಡ್ಬೋದು. ಆ ಜೊತೆಗೆ ಇನ್ನೇನಪ್ಪ ಅಂದರೆ ಇದು ಪೆಟ್ರೋಲ್ ಅಷ್ಟೇ, ಪೆಟ್ರೋಲ್ ಎಲ್ಲ ಡಿಜಿಟಲಲ್ಲೇ ಡಿಸ್ಪ್ಲೇನೇ ತೋರಿಸ್ತಾ ಹೋಗುತ್ತೆ. ಮತ್ತು ಸ್ಪೀಡು ಅಷ್ಟೇ ಫುಲ್ಲು ನಂಬರ್ಸಲ್ಲಿ ತೋರಿಸ್ತಾ ಹೋಗುತ್ತೆ. RPM ಅಷ್ಟೇ ಸೈಡಲ್ಲಿ ಆದರೂ ಕೂಡ ಒಂದು ರೌಂಡ್ ಅಪ್ ನಂಬರ್ಸಲ್ಲಿ ತೋರಿಸ್ತಾ ಹೋಗುತ್ತೆ. ಇಂಡಿಕೇಶನ್ ಬಂದ್ಬಿಟ್ಟು ಲೆಫ್ಟು ರೈಟು ಅದೆಲ್ಲ ಇವಾಗ ಮೊದಲೇನಂದರೆ ಒಂದೇ ತಗೋ ಲೆಫ್ಟು ರೈಟು ಅಂತ ಈ ಥರ ತೋರಿಸ್ತಾ ಇದ್ರು. ಇವಾಗ ಲೆಫ್ಟು ಲೆಫ್ಟ್ ಸೈಡ್ ಇರುತ್ತೆ, ರೈಟ್ ರೈಟ್ ಸೈಡ್ ಇರುತ್ತೆ. ಇದು ಇನ್ನೂ ತುಂಬ ಚೆನ್ನಾಗಿದೆ. ಮತ್ತು ಜನರಲಾಗಿ ಡಿಜಿಟಲ್ ಏನೇನು ಮಾಡಿದ್ದಾರೆ ಅಂದರೆ ತುಂಬ ಇವೆಲ್ಲ ನ್ಯಾವಿಗೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಪ್ರೆಸೆಂಟ್ ವರ್ಷನಲ್ಲಿದ್ದಾಗ ಬೇಸಿಕ್ ಡಿಸ್ಪ್ಲೇ ಚೆನ್ನಾಗಿತ್ತು. ಇವಾಗಿರೋ ವರ್ಷನ್ಗೆ ಡಿಜಿಟಲ್ ಡಿಸ್ಪ್ಲೇ ಬೆಸ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಫೋನ್ ನೋಡ್ಕೊಂಡು ಆಗೋ ಅನಾಹುತ ಎಲ್ಲ ತಪ್ಪುತ್ತೆ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ನಮ್ಮ ಸಮ್ ಟೈಮ್ ಫೋನಲ್ಲಿ ಚಾರ್ಜ್ ಇರುತ್ತೆ ಇರೋ ಗೊತ್ತಿಲ್ಲ, ಕನೆಕ್ಟ್ ಮಾಡಿಬಿಟ್ಟಿದ್ದೆ ಫೋನ್ ಪಾಕೆಟಲ್ಲಿ ಹಾಕೊಂಡಿದ್ದೆ, ಇದರಲ್ಲಿ ರೂಟ್ ಮ್ಯಾಪಿಂಗ್ ಹಾಕೊಂಡು ಆರಾಮಾಗಿ ಹೋಗ್ಬೋದು. ಫುಲ್ಲು ಕಂಫರ್ಟೇಬಲ್ ಆಗಿದೆ. ಜೊತೆಗೆ ಟೈಮಿಂಗ್ಸ್ ಒಂದು ಇದರಲ್ಲೇನೇ ಆ್ಯಡ್ ಆಗಿರುತ್ತೆ. ನಮ್ಮ ಟೈಮಿಂಗ್ಸ್ ಗಿಮಿಂಗ್ಸ್ ನೋಡಬೇಕು ಅಂದರೆ ಹಿಂಗೆಲ್ಲ ನೋಡೋದು ಬಿಟ್ಟು ಆರಾಮಾಗಿ ಡಿಸ್ಪ್ಲೇ ನೋಡ್ಕೊಂಡಿದ್ದೆ ಹೋಗ್ತಾ ಇರ್ಬೋದು ಮುಂದಗಡೆ. ಸೊ ಡಿಜಿಟಲಿ ನೀವು ತುಂಬ ಬೆಸ್ಟ್ ಗುರು. ಈ ಬೇಸಿಕ್ ಸ್ಟಾರ್ಟಿಂಗ್ ಏನಿತ್ತು ಆ ಟೈಮಲ್ಲಿ ನಮಗೆ ಬೇಸಿಕ್ ತುಂಬ ಬೆಸ್ಟ್ ಆಗಿತ್ತು. ಯಾಕೆಂದರೆ ಅವಾಗಿದ್ದದ್ದೇ ಅಷ್ಟು ನಮಗೆ. ಸೊ ಅಪ್ಗ್ರೇಡ್ ವರ್ಷನ್ ಡಿಜಿಟಲೀಕರಣ ಏನಾಯಿತು, ಇವಾಗ ಬರೋ ಬೈಕ್ ಎಲ್ಲ ಚೆನ್ನಾಗಿದೆ. ಸೊ ಮೊದಲು ಅವಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಅಷ್ಟು ಸ್ಟ್ರಾಂಗ್ ಇಲ್ಲ ಅನ್ನೋದು ಬಿಟ್ಟರೆ ಚೆನ್ನಾಗಿದ್ದಾವೆ. ಸೊ ಆಫ್ಟರ್ ಏನಂದರೆ ನಾರ್ಮಲ್ ಡಿಸ್ಪ್ಲೇಗಿಂತ ಡಿಜಿಟಲ್ ಡಿಸ್ಪ್ಲೇ ಬೆಸ್ಟು. ಯಾರೇ ಪರ್ಚೇಸ್ ಮಾಡಿದ್ರೂ ನೀವು ಬೈಕು ಡಿಜಿಟಲ್ ಡಿಸ್ಪ್ಲೇನೇ ಪರ್ಚೇಸ್ ಮಾಡಿ, ಚೆನ್ನಾಗಿದೆ, ನಾನು ಚೆನ್ನಾಗಿದೆ ತಗೊಳ್ಳಿ ಅಂತ ಹೇಳ್ಬೋದು ಡಿಜಿಟಲ್ ಡಿಸ್ಪ್ಲೇನ. ಸೊ ತಗೊಳ್ಬೇಕಾದ್ರೆ ನೋಡಿ ಚಾಯ್ಸ್ ಮಾಡಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು. ಅದ್ರ ಜೊತೆಗೆ ಇದರಲ್ಲಿ ಅಡ್ವಾಂಟೇಜ್ ಇವು ಅಥವಾ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂದರೆ ನಾರ್ಮಲಿ ಡಿಸ್ಪ್ಲೇ ಏನಾರು ಹೋಯ್ತು, ಡ್ಯಾಮೇಜ್ ಆಯಿತು ಅಂತ ಅಂದಾಗ ಅದನ್ನು ರೀಪ್ಲೇಸ್ ಮಾಡಿಸೋಕೆ ಒಂದು ನಾರ್ಮಲ್ ಫ್ರೆಂಡ್ಲಿ ಬಜೆಟ್ ಇರುತ್ತೆ, ಆರಾಮಾಗಿ ರೀಪ್ಲೇಸ್ ಮಾಡಿಸ್ಕೊಳ್ಬೋದು. ಸೊ ಡಿಜಿಟಲ್ ಡಿಸ್ಪ್ಲೇ ಹೋಯ್ತು ಅಂದಾಗ ಸ್ವಲ್ಪ ಜಾಸ್ತಿ ಇರುತ್ತೆ, ಕಾಸ್ಟ್ಲಿ ಇರುತ್ತೆ. ಸೊ ಅವಾಗ ಒಂಚೂರು ಬೇಜಾರಾಗುತ್ತೆ. ಯಾವಾಗ ಯಾವುದೋ ಮೀಟ್ರ್ ಹೋಗಿ ನಾವು ರೀಪ್ಲೇಸಿಂಗ್ ಮಾಡಿಸ್ಬೇಕು ಅಂದಾಗ ಅಷ್ಟೇ ನೆಗೆಟಿವಿಟಿ ನಮಗೆ ಕಾಣ್ಬೋದು ಇದರಲ್ಲಿ. ಸೊ ಅದನ್ನು ಬಿಟ್ಟರೆ ತುಂಬ ಬೆಸ್ಟಾಗಿದೆ ಡಿಜಿಟಲ್ ಡಿಸ್ಪ್ಲೇ, ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಅಷ್ಟು ಸುಲಭವಾಗಿ ಬೇಗ ಹೋಗೋದಿಲ್ಲ. ಆರಾಮಾಗಿ ಒಂದು 5-6 ಇಯರ್ಸ್ ಯೂಸ್ ಮಾಡ್ಬೋದು. ಅಲ್ಲ ಅದಾದಮೇಲೆ ನೋಡ್ಕೊಳ್ಳೋರು ಅಂತ ಬಿಟ್ಟಾಕಿ. ಸೊ ಅದ್ರ ಜೊತೆಗೆ ಇನ್ನೂ ಒಂದು ಏನಪ್ಪ ಅಂದರೆ, ಡಿಜಿಟಲಿ ಡಿಸ್ಪ್ಲೇನೇ ತುಂಬ ಬೆಸ್ಟು ಗುರು. ನಾನು ಇವಾಗ ಬೈಕ್ ತಗೊಳ್ಳೋರಿಗೆಲ್ಲ ಕೇಳೋದೇನು ಅಂದರೆ, ನೀವು ನಾರ್ಮಲಿ ಬೆಟರಾ ಡಿಜಿಟಲಿ ಬೆಟರಾ ಅಂತ ಹೇಳಿದಾಗ, ಸೊ ನೀವು ಡಿಜಿಟಲಿ ಕಡೆಗೆ ಆರಾಮಾಗಿ ಹೋಗಿ. ಸೊ ಹೋಗೋಕೆ ಮೊದಲೇ ನಿಮ್ಮ ಅನಿಸಿಕೆನ ನಿಮ್ಮನ್ನು ಒಂದ್ಸಲ ಅಭಿಪ್ರಾಯನ ಕೇಳ್ಕೊಂಡು ತಿಳ್ಕೊಂಡು ಆಫ್ಟರ್ ಹೋಗಿ ಚಾಯ್ಸ್ ಮಾಡ್ಕೊಳ್ಳಿ. ಸೊ ನಾರ್ಮಲ್ಗೂ ಡಿಜಿಟಲ್ಗೂ ಕಂಪೇರ್ ಮಾಡಿದ್ರೆ ಇವೆರಡು ಬೆನಿಫಿಟ್ ಚೆನ್ನಾಗಿದೆ. ಎರಡು ಬೆನಿಫಿಟ್ ಏನಪ್ಪ ಅಂದರೆ, ಅದೇನೇ ಇಷ್ಟೊತ್ತುವರೆಗೂ ಏನು ಹೇಳಿದೆ, ಈ ಟೈಮಿಂಗ್ಸು, ಈ numbers, speedometer, route mapping, navigation system ಏನು ಅಪ್ಡೇಟ್ ಮಾಡಿದ್ದೀನಿ, ಇದೆಲ್ಲ ಚೆನ್ನಾಗಿದೆ. ಸೊ ಏನಾರು ಇಶ್ಯೂ ಬಂತು ಅಂದರೆ ಸಾಲ್ಟ್ ಔಟ್ ಮಾಡಬೇಕು ಅಂದರೆ ಆರಾಮಾಗಿ ಸಿಸ್ಟಮಲ್ಲಿ ಹಾಕೇನೆ ಚೆಕ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಬೋದು, ಏನು ಇಶ್ಯೂ ಆಗಿದೆ, ಏನು ಮಣ್ಣು ಮಸಿ ಅನ್ನೋದನ್ನು. ಸೊ ಇದರಲ್ಲಿ ಇನ್ನೊಂದು ಏನು ಅಂದರೆ ಗುರು, ನಾ ಜನರಲಾಗೇನೆ ನೋಡಿರೋ ಪ್ರಕಾರ ನನ್ನದು ಆಕ್ಸಸ್ ಬೈಕ್ ಇರೋದನ್ನೇ ನಾರ್ಮಲ್ ಡಿಸ್ಪ್ಲೇನೆ. ಅದರಲ್ಲೂ ಏನಂದರೆ ಇವಾಗ ಎಲ್ಲದರಲ್ಲೂ ಸೆನ್ಸಾರ್ವಿಟಿ ಇಲ್ದೇ ರನ್ ಆಗೋದಿಲ್ಲ ಬೈಕ್ಗಳು. ಸೊ ಅದರಲ್ಲಿ ನಂದು ಆಟೋಮೆಟಿಕ್ಕು ಎಸ್ಲಿಟ್ರ್ ಏನಾಗೋದು, ಬಿಟ್ಟಡಿಕೆ ಆಟೋಮೆಟಿಕ್ ಸ್ಟಾಪ್ ಆಗ್ತಾ ಇರೋದು. ಸೊ ನಾನು ಅದರಲ್ಲಿ ಒಂದು ಡೌಟ್ ಇತ್ತು, ಬ್ಯಾಟ್ರಿ ಹೋಗ್ಬಿಡ್ತಾ ಗುರು ಅಂತ. ಯಾಕೆಂದರೆ ನಾನು ಬ್ಯಾಟ್ರಿ ರೀಪ್ಲೇಸ್ ಮಾಡ್ತಿದ್ದೆ 3 ಇಯರ್ಸ್ ಹತ್ತತ್ರ ಬರ್ತಿದ್ದಂಗೆ ನನ್ನ ಬ್ಯಾಟ್ರಿ ಹೋಗಿತ್ತು, ಹಳೇದು ಬೈಕಿಂದ ಬಂದಿದ್ದು ರೀಪ್ಲೇಸ್ ಮಾಡಿಸ್ಬಿಟ್ಟೆ. ಆಫ್ಟರ್ ನೆಕ್ಸ್ಟ್ ಏನಾಯಿತು, ಅದಾದ ಒಂದು 2-3 ಮಂತ್ಗೆ ಇದು ಎಸ್ಲೇಟ್ರ್ ಕೊಟ್ಟಡ್ಕೆ ಆಫ್ ಆಗೋದು. ನಾನು ಏನು ಗುರು ಯಾವ್ದಾದ್ರು ಡೂಪ್ಲಿಕೇಟ್ ಬ್ಯಾಟ್ರಿ ಹಾಕ್ಬಿಟ್ರೆ ಏನು ಸಡನ್ನಾಗಿ ಹೋಗ್ತಿದೆಯಲ್ಲ ಅಂದ್ಕೊಂಡಿದ್ದೆ. ಸೊ ನಾನೇನಂದ್ರೆ ಔಟ್ಸೈಡ್ ಮಾಡಿಸ್ಬಿಟ್ಟಿದ್ದೆ. ಶೋರೂಮಲ್ಲಿ ಮಾಡಿಸಿದ್ರೆ ಅಷ್ಟೊಂದು ತಲೆ ಕೆಡ್ಸ್ಕೊತಿರಲಿಲ್ಲ, ಹೋಗಿ ಹಿಡ್ಕೊಬಿಡೋನಿ ಬಿಎಗೆ. ಔಟ್ಸೈಡ್ ಮಾಡಿಸಿದ್ರೆ ಒಂದು ಸ್ವಲ್ಪ ಟೆನ್ಷನ್ ಆಗಿತ್ತು, ಏನಾರು ಓಲ್ಡ್ ಗಿಲ್ಡ್ ಬ್ಯಾಟ್ರಿ ಏನಾರ ಬೂಸ್ಟ್ ಮಾಡಿ ಹಾಕ್ಬಿಟ್ಟಿದ್ದಾರಾ ಅಂತ. ಸೊ ಆಫ್ಟರ್ ಏನಾಯಿತು, ನಾನು ಸರ್ವಿಸಿಗೆ ತಗೊಂಡು ಹೋದಾಗ ಬೈಕ್ ಈ ಥರ ಇಶ್ಯೂ ಇದೆ ಅಂತ ಹೇಳಿದೆ. ನಾನು ಬ್ಯಾಟ್ರಿ ಗೀಟ್ರಿ ಹೇಳೋಕೆ ಹೋಗಿಲ್ಲ, ಬೈಕ್ ಇಶ್ಯೂ ಇದೆ ನೋಡಿ ಅಂತ ಅಂದಾಗ ಅವ್ರು ಚೆಕ್ ಮಾಡಿಬಿಟ್ಟಿದ್ದೆ, ಇದು ಸರ್ವರ್ ಇಶ್ಯೂ ಆಗಿದೆ, ನಾವು ಚೆಕ್ ಮಾಡ್ತೀವಿ ಅಂದರು. ಆಮೇಲೆ ಸ್ವಲ್ಪ ನೆಮ್ಮದಿ ಆಯಿತು ಗುರು, ಬ್ಯಾಟ್ರಿ ಬಗ್ಗೆ ನಂಬಿಕೆ ಇತ್ತು, ಇಷ್ಟು ಬೇಗ ಹೋಗಿರಲ್ಲ ಅಂತ. ಆದರೂ ನನ್ನ ಡೌಟಲ್ಲಿ ಹೋಗ್ಬಿಟ್ಟಿರುತ್ತೆ ಗುರು, ಯಾಮಾರಿಸಿದ್ದಾರೆ ನನ್ನ, ಔಟ್ಸೈಡ್ ಹಾಕಿಸ್ಬಾರ್ದಿತ್ತು ಅಂದ್ಕೊಬಿಟ್ಟಿದ್ದೆ. ಸೊ ಇವಾಗ ಚೆನ್ನಾಗಿದೆ. ಅದಾದಮೇಲೆ 3-4 ಮಂತಿಂದ ಓಡಿಸ್ತಾ ಇದ್ದೀನಿ. ಸೊ ಚೆನ್ನಾಗಿದೆ, ಅದೊಂದು ಹುಷಾರಾಗಿ ನೋಡ್ಕೊಳ್ಳಿ. ಜೊತೆಗೆ ಇನ್ನೇನಪ್ಪ ಅಂದರೆ, ಈ ಡಿಜಿಟಲಿ ಬೆಟರ ನಾರ್ಮಲ್ ಬೆಟರ್ ಅನ್ನೋರಿಗೆ ಡಿಜಿಟಲಿನೇ ಬೆಟರು. ಅಡ್ವಾಂಟೇಜ್ಗಳು ಜಾಸ್ತಿ ಇದೆ. ಡಿಸ್ಅಡ್ವಾಂಟೇಜ್ ಅಂದರೆ ಅಮೌಂಟ್ ವೈಸ್ ಬಂದಾಗ ಡಿಸ್ಅಡ್ವಾಂಟೇಜ್, ಅದನ್ನು ಬಿಟ್ಟರೆ ಬೇರೆ ಡಿಸ್ಅಡ್ವಾಂಟೇಜ್ಗಳು ಸಿಗೋದಿಲ್ಲ. ಸೊ ನೋಡಿ, ಅದನ್ನೇ ಪರ್ಚೇಸ್ ಮಾಡಿ. ಬಟ್ ಏನಂದ್ರೆ ಅಮೌಂಟ್ ವೈಸಲ್ಲಿ ಹೋದಾಗ ನಾರ್ಮಲ್ ಡಿಸ್ಪ್ಲೇಗಿಂತ ಡಿಜಿಟಲ್ ಡಿಸ್ಪ್ಲೇಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಇದಕ್ಕೆ ಒಂದು 10,000 ಇದ್ದರೆ ಅದಕ್ಕೆ ಒಂದು 12,000, ಅಂದರೆ ಏನು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಇದಕ್ಕೂ ಅದಕ್ಕೂ ಒಂದು 10 to 12,000 variation ಇರುತ್ತೆ ನಾರ್ಮಲ್ ಡಿಸ್ಪ್ಲೇಗೂ ಡಿಜಿಟಲ್ ಡಿಸ್ಪ್ಲೇಗೂ.
ಸೊ ತಗೊಳ್ಬೇಕಾದ್ರೆ ಅಮೌಂಟ್ ಜಾಸ್ತಿ ನೋಡೋಕೆ ಹೋಗಬೇಡಿ, ಪರ್ಚೇಸ್ ಮಾಡಿ ಟ್ರೈ ಮಾಡಿ. ನೀವು ಆದಷ್ಟು ಡಿಜಿಟಲಿನ ಪರ್ಚೇಸ್ ಮಾಡೋಕ್ಕೆ ಟ್ರೈ ಮಾಡಿ, ಯಾಕಂದರೆ ಅಡ್ವಾಂಟೇಜಸ್ ಜಾಸ್ತಿ ಇದೆ, ಅದರಿಂದ ಅದೇ ಬೆಸ್ಟು ಅಂತ ಹೇಳ್ತೀನಿ. ಅದು ಬಿಟ್ಟರೆ ಬೇರೆ ಇನ್ನೇನು ಜಾಸ್ತಿ ಇಲ್ಲ. ಸೊ ಗಿರೀಶ್ ಅಣ್ಣಂಗೂ ಹೇಳೋಕ್ಕೆ ಇಷ್ಟಪಡೋದು ಏನಪ್ಪ ಅಂದರೆ, ಅಣ್ಣ ಇದು ಚೆನ್ನಾಗಿದೆ ಅಣ್ಣ, ಆರಾಮಾಗಿ ಡಿಜಿಟಲಿನ ನೀವು ಚಾಯ್ಸ್ ಮಾಡ್ಕೊಳ್ಬೋದು. ಸೊ ನೋಡಿ, ನಿಮ್ಗೆ ಯಾವ್ದು ಕಂಫರ್ಟ್ ಆಗುತ್ತೆ ಅನ್ನೋದನ್ನು ಫಸ್ಟು ಚೆಕ್ ಮಾಡಿ, ಆಮೇಲೆ ಚಾಯ್ಸ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋ ಡಿಜಿಟಲಿ ಮತ್ತು ಬೇಸಿಕ್ ಡಿಸ್ಪ್ಲೇ ಬಗ್ಗೆ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸ್ತಾ ಹೋಗಿ. ಸೊ ನೆಕ್ಸ್ಟ್ ಯಾವುದಾದ್ರೂ ವಿಡಿಯೋ ಬೇಕಿತ್ತು ಅಂದರೆ ಕಮೆಂಟ್ ಮುಖಾಂತರ ಕೇಳಿ, ನಾನು ಆ ವಿಡಿಯೋ ಮಾಡ್ಕೊಂಡಿರ್ತೀನಿ. ಮತ್ತು ಇನ್ನೇನಪ್ಪ ಅಂದರೆ ಮತ್ತಿನ್ನೇನಿಲ್ಲ, ಅಷ್ಟೇ. So thank you so much watching for this video. ಮತ್ತೆ ವಿಡಿಯೋಗಳಲ್ಲಿ ಸಿಗ್ತಾ ಹೋಗೋಣ. ಓಕೆ, ಬಾಯ್.